ಗೀತು ಮೋಹನ್ ದಾಸ್ ನಿರ್ದೇಶನದ toxic ಸಿನಿಮಾ ಸಖತ್ ಸದ್ದು ಮಾಡ್ತಿದೆ. ಇದಕ್ಕೆ ಕಾರಣ Yash ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಬಂದಿರುವ ಫಸ್ಟ್ ಗ್ಲಿಂಪ್ಸ್ ಬಹಳ ವಿಭಿನ್ನವಾಗಿ ಕಟ್ಟಿಕೊಟ್ಟಿರುವ ಝಲಕ್ ಮೋಡಿ ಮಾಡ್ತಿದೆ. ಕೋಟಿ ಕೋಟಿ ವ್ಯೂಸ್, ಲೈಕ್ಸ್ ಗಿಟ್ಟಿಸಿಕೊಳ್ತಿದೆ. ಈ ಹಿಂದೆ ಬಂದಿದ್ದ ಎಲ್ಲಾ ಗ್ಲಿಂಪ್ಸ್ಗಳ ದಾಖಲೆ ಹಿಂದಿಕ್ಕಿ toxic ದರ್ಬಾರ್ ಮಾಡ್ತಿದೆ. ಬರೀ ಕೆವಿಎನ್ ಪ್ರೊಡಕ್ಷನ್ಸ್ ಯೂಟ್ಯೂಬ್ ಚಾನೆಲ್ನಲ್ಲೇ ಐದು ಕೋಟಿಗೂ ಅಧಿಕ ವ್ಯೂಸ್ ಸಾಧಿಸಿದೆ. ಇನ್ನು ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಪ್ಲಾಟ್ಫಾರ್ಮ್ ಸೇರಿ ನಲವತ್ತೆಂಟು ಗಂಟೆಗಳಲ್ಲಿ ಹದಿನಾರು ಕೋಟಿಗೂ ಹೆಚ್ಚು ವ್ಯೂಸ್ ಸಿಕ್ಕಿದೆ. KGF two ನಂತರ ಮುಂದೇನು ಎಂದು ಕೇಳ್ತಿರುವವರಿಗೆ ಸರಿಯಾದ ಜವಾಬ್ ನೀಡಲು Yash ತಯಾರಾಗ್ತಿರುವುದು ಗೊತ್ತಾಗ್ತಿದೆ. ಸ್ಯಾಂಡಲ್ವುಡ್, ಬಾಲಿವುಡ್ ಅಲ್ಲ, ಹಾಲಿವುಡ್ ರೇಂಜ್ನಲ್ಲಿ toxic ಸಿನಿಮಾ ನಿರ್ಮಾಣವಾಗ್ತಿದೆ. ಸದ್ಯ ಬಂದಿರುವ ಗ್ಲಿಮ್ಸ್ ಅದನ್ನ ಸಾರಿ ಸಾರಿ ಹೇಳ್ತಿದೆ. ಬಹಳ ಸ್ಟೈಲಿಶ್ ಆಗಿ, ಅಷ್ಟೇ ರಿಚ್ ಆಗಿ ಚಿತ್ರವನ್ನ ಸೆರೆ ಹಿಡಿಲಾಗ್ತಿದೆ. ಮತ್ತೊಮ್ಮೆ ಗ್ಯಾಂಗ್ಸ್ಟರ್ ಅವತಾರದಲ್ಲಿ Yash ಕಾಣಿಸಿಕೊಳ್ತಿರುವ ಸುಳಿವು ಸಿಗ್ತಿದೆ. ಕ್ಲಬ್ ಒಳಗೆ Yash ಸ್ಟೈಲಿಶ್ ಆಗಿ ಇಳಿದು ಬರುವ ಸ್ಟೈಲ್ ಅಭಿಮಾನಿಗಳ ದಿಲ್ ಕದ್ದಿದೆ. Toxic birthday peak B G M ಕೂಡ ಗಮನ ಸೆಳೆದಿದೆ. ಬಹಳ ವಿಭಿನ್ನವಾದ ಸೌಂಡ್ ಟ್ಯೂನ್ ಅದರಲ್ಲಿದೆ. ಆದರೆ ಯಾರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ ಎಂದು ಅಧಿಕೃತವಾಗಿ ಚಿತ್ರತಂಡ ಹೇಳಿಲ್ಲ. ಈ ಹಿಂದೆ ಚಿತ್ರದ ಮೋಷನ್ ಪೋಸ್ಟರ್ ರಿಲೀಸ್ ಆಗಿತ್ತು. ಅದರಲ್ಲಿದ್ದ ಹಿನ್ನೆಲೆ ಸಂಗೀತ ಕೂಡ ಗಮನ ಸೆಳೆದಿತ್ತು. ಲಂಡನ್ ಮೂಲದ ಜೆರೆಮಿ ಸ್ಟಾಕ್ ಬಿಜಿಎಂ ಕಂಪೋಸ್ ಮಾಡಿದ್ದಾರೆ ಎನ್ನಲಾಗಿತ್ತು. ಮೊದಲಿನಿಂದಲೂ toxic ಚಿತ್ರದ ಸಂಗೀತ ನಿರ್ದೇಶಕ ಯಾರು ಎನ್ನುವ ಚರ್ಚೆ ನಡೀತಿದೆ. ಮೊದಲಿಗೆ ಚರಣ್ ರಾಜ್ ಹೆಸರು ಕೇಳಿ ಬಂದಿತ್ತು. ಬಳಿಕ ಜೆರೆಮಿ ಸ್ಟಾಕ್ ಎನ್ನುವ ಗುಸುಗುಸು ಶುರುವಾಯಿತು. ಇಬ್ಬರೂ ಸೇರಿ ಮ್ಯೂಸಿಕ್ ಮಾಡ್ತಾರೆ ಎನ್ನುವ ಊಹಾಪೋಹ ಕೂಡ ಇತ್ತು. ಆದರೆ ಅಧಿಕೃತವಾಗಿ ಈ ಬಗ್ಗೆ ಯಾವುದೇ ಮಾಹಿತಿ ಚಿತ್ರತಂಡ ಕೊಡಲಿಲ್ಲ. ಸದ್ಯ ಯೂಟ್ಯೂಬ್ನಲ್ಲಿ ಗ್ಲಿಮ್ಸ್ ಬಂದರೂ ಅಲ್ಲಿ ಕೂಡ ನಿರ್ಮಾಪಕರು, ನಿರ್ದೇಶಕರ ಹೆಸರು ಬಿಟ್ಟು ಬೇರೆ ತಂತ್ರಜ್ಞರ ಬಗ್ಗೆ ಮಾಹಿತಿ ಇಲ್ಲ. ಚರಣ್ ರಾಜ್ ಅಲ್ಲ, ಜೆರೆಮಿ ಸ್ಟಾಕ್ ಕೂಡ ಅಲ್ಲ. KGF ಖ್ಯಾತಿಯ ravibasroor toxic ಗ್ಲಿಂಪ್ಸ್ಗೆ ಬಿಜಿಎಂ ಕಂಪೋಸ್ ಮಾಡಿದ್ದಾರೆ ಎನ್ನುವ ಚರ್ಚೆ ಶುರುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ Yash ಅಭಿಮಾನಿಗಳು ಈ ಬಗ್ಗೆ ಕಾಮೆಂಟ್ ಮಾಡ್ತಿದ್ದಾರೆ. ravibasroor ಬಿಜಿಎಂ ಬಗ್ಗೆ ಹೊಸದಾಗಿ ಹೇಳುವುದು ಬೇಕಿಲ್ಲ. ಪರಭಾಷೆಯ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ರವಿ ಮ್ಯೂಸಿಕ್ ಸದ್ದು ಮಾಡ್ತಿದೆ. Toxic Glimpse ಹಿನ್ನೆಲೆ ಸಂಗೀತ ಕೇಳುವುದಕ್ಕೆ ಹೊಸದಾಗಿದೆ. ravibasroor ಅವರದ್ದು ಎಂದು ಹೇಳುವುದಕ್ಕೂ ಸಾಧ್ಯವಿಲ್ಲ ಎನ್ನುವುದು ಕೆಲವರ ವಾದ. ಆದರೆ ಈ ಬಿಜಿಎಂ ಅವರದ್ದೇ ಎಂದು ಹೇಳಲಾಗ್ತಿದೆ. Toxic ಚಿತ್ರಕ್ಕಾಗಿ ಹಿಂದಿನ ತಮ್ಮ ಶೈಲಿ ಬಿಟ್ಟು ಹೊಸದಾಗಿ ಟ್ರೈ ಮಾಡಿದ್ದಾರೆ ಎನ್ನುವುದು ಕೆಲವರ ಲೆಕ್ಕಾಚಾರ. ಒಟ್ಟಾರೆ toxic ಚಿತ್ರಕ್ಕೂ ರವಿ ಟ್ಯೂನ್ ಹಾಕ್ತಾರೆ ಎಂದು ಕೇಳಿ ಸಿನಿ ರಸಿಕರು ಖುಷಿಯಾಗಿದ್ದಾರೆ. ಪ್ರಶಾಂತ್ ನೀಲ್ ಸಿನಿಮಾಗಳಲ್ಲಿ ravibasroor ಸಂಗೀತ ಕೊಂಚ ಹೆಚ್ಚೆ ಸದ್ದು ಮಾಡ್ತದೆ. Toxic ಚಿತ್ರದಲ್ಲೂ ಅದನ್ನ ನಿರೀಕ್ಷೆ ಮಾಡಬಹುದು ಎಂದು ಚರ್ಚೆ ನಡೀತಿದೆ. ಆದರೆ ಚಿತ್ರದ ಸಂಗೀತ ನಿರ್ದೇಶಕರು ಯಾರು ಎನ್ನುವ ಬಗ್ಗೆ ಶೀಘ್ರದಲ್ಲೇ ಮಾಹಿತಿ ಸಿಗಲಿದೆ.